ಅದ್ರ ಜೊತೆಗೆ ಇವತ್ತು ಬಹಳ ನಾವು ದೊಡ್ಡ ಅಭಿನಂದನೆ ಸಲ್ಲಿಸಬೇಕಾಗಿದ್ದು ಶಾಮನೂರು ಶಿವಶಂಕರಪ್ಪನವ್ರಿಗೆ. ನಾನು ಯಾವಾಗ ಕಳೆದ ವರ್ಷ ಸಾಣೆಹಳ್ಳಿ ನಾಟಕೋತ್ಸವಕ್ಕೆ ಹೋದಾಗ ಶಿವಶಂಕರಪ್ಪನವರು ರಾಜಣ್ಣವರು ಬಂದಿದ್ರು. ಅವತ್ತು ಈ ವಿಷಯವನ್ನ ಪ್ರಸ್ತಾಪ ಮಾಡಬೇಕು ಅಂತ ಇದ್ದೆ, ಆದರೆ ಅವರು ತಡ ಆಯಿತು ಅಂತ ಹೊರಟೋದ್ರು. ಇವತ್ತು ವೀರಶೈವ ಮಹಾಸಭಾದಷ್ಟೇ ಅಲ್ಲ, ಭಾರತ ಕರ್ನಾಟಕದಲ್ಲಿ ಯಾವುದೇ ಅನ್ಯಾಯ ಆದರೂ ಕೂಡ ಎಲ್ರಿಗೂ ಕಿವಿ ಹಿಂಡಂತ ಶಕ್ತಿ ಶಿವಶಂಕರಪ್ಪನವ್ರಿಗಿದೆ. ಆದರೆ ನಮ್ಮ ಸಮಾಜದ ಬಗ್ಗೆ ತಾವು ನೇತೃತ್ವ ವಹಿಸ್ಬೇಕು ಅಂತ ಕೇಳ್ಕೋಬೇಕು ಅಂತ ಇದ್ವಿ. ಆದರೆ ಇವತ್ತು ತಾನಾಗಿ ಇವತ್ತು ರಾಜಣ್ಣವರ ಒಂದು ಮಧ್ಯಸ್ಥಿಕೆಯಲ್ಲಿ ಅದು ಕೂಡಿ ಬಂದು ಇವತ್ತು ಅವರು ಬಂದು ಕುತ್ಕೊಂಡಿದ್ದು ಇವತ್ತು ಮುಂದಿನ ಪೀಠಾಧಿಪತಿ ಆದಷ್ಟೇ ಸಂತೋಷ ಆಗಿದೆ. ಇಲ್ಲಿ ನೆರೆದಂಥವ್ರು ಯಾರೂ ಕೂಡ ಸಮಾಜದ ವಿರುದ್ಧ ಆಗಲಿ ಮಠದ ವಿರುದ್ಧ ಆಗಿ ಬಂದಂಥವ್ರಲ್ಲ, ಇದು ಬಹಳ ಸ್ಪಷ್ಟ. ಎಲ್ಲರೂ ಕೂಡ ಮಠದ ಭಕ್ತ, ಮಠದ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡಂಥವ್ರು. ಒಂದು ಕಾಲದಲ್ಲಿ ಮಠದ ಬಗ್ಗೆ ನಾವೇನಾದ್ರು ಮಾತಾಡಿದ್ರೆ ತಪ್ಪಾದೀತೇನೋ ಅನ್ನೋಂಥ ನಿರ್ಮಾಣ ಆಗಿತ್ತು. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಧ್ವನಿಯನ್ನ ಎತ್ತೇ ಹೋದ್ರೆ ಮಠ ಎಲ್ಲಿ ಹಾಳಾಗಿ ಹೋಗುತ್ತೋ ಅನ್ನುವಂಥ ಒಂದು ಆತಂಕ ಎಲ್ಲರಲ್ಲಿ ಕೂಡ ಮೂಡಿ ಬಂದಿದೆ. ಅಣಬೇರ್ ನಮ್ಮ ವಡ್ನಾಳ್ ರಾಜಣ್ಣವರು ಬಾ ಪ್ರಾರಂಭದಲ್ಲಿ ಬಹಳ ಉತ್ತಮವಾಗಿ ಹೇಳಿಬಿಟ್ರು. ಅವರು ಮತ್ತೆ ರಾಜಣ್ಣ ಇಬ್ಬರು ಮಾತಾಡಿದ ಮೇಲೆ ಮಾತಾಡುವಂಥ ವಿಷಯಗಳಿಲ್ಲ, ಪುನಃ ಪುನಃ ಪ್ರಸ್ತಾಪವಾಗ್ತವೆ. ವಡ್ನಾಳ್ ರಾಜಣ್ಣ ಅವರು ಮಾತಾಡ್ತಾ ಒಂದು ಮಾತು ಹೇಳಿದ್ರು. ಸ್ವಾಮೀಜಿಗಳು ಹೋದಾಗ ಡೀಡ್ ತೆಗೆದು ತೋರಿಸ್ತಾರೆ, ನೋಡಪ್ಪ ಇಲ್ಲಿ ವೇದಿಕೆ ಮೇಲೆ ಇದ್ದಂಥವ್ರೆ ಎಲ್ಲರೂ ಸೈನ್ ಮಾಡಿಬಿಟ್ಟಿದ್ದಾರೆ, ಸೈನ್ ಮಾಡಿಬಿಟ್ಟಿದ್ದಾರೆ, ಸೈನ್ ಮಾಡಿಬಿಟ್ಟಿದ್ದಾರೆ. ಯಾವ ಮಂಕ್ ಬೂದಿ ಕವ್ದಿತ್ತೋ ಗೊತ್ತಿಲ್ಲ, ಅವತ್ತಿನ ದಿವಸ ಅವ್ರು ಸೈನ್ ಮಾಡಿದ್ದಾರೆ. ಆದ್ರೆ ಆ ಡೀಡನ್ನ ಬದಲಾಯಿಸ್ಲಿಕ್ಕೆ ಏನ್ ತಪ್ಪಿದೆ? ಸಂವಿಧಾನನೇ ಬದಲಾವಣೆ ಮಾಡ್ಬೋದಲ್ಲಪ್ಪ, ಸಂವಿಧಾನನೇ ಬದಲಾವಣೆ ಮಾಡ್ತೇವೆ, ಅಮೆಂಡ್ಮೆಂಟ್ ಮಾಡ್ತೇವೆ, ಒಂದು ಡೀಡನ್ನ ಬದಲಾವಣೆ ಮಾಡೋಕ್ಕಾಗೋದಿಲ್ವಾ? ಇವತ್ತು ಒಂದು ಮಠಕ್ಕೆ ಪೀಠಾಧಿಪತಿ ಮಾಡ್ಲಿಕ್ಕೆ ಏನ್ ತೊಂದರೆ ಇದೆ? ನಾವು ಸುತ್ತೂರಿಗೆ ಹೋದ್ರೆ ಅಲ್ಲಿ ಮರಿ ಬಂದು ನಿಂತ್ಕೊಂಡಿರ್ತದೆ. ಆ ಸ್ವಾಮೀಜಿಯವರು ಈಗಿಂದ ಸಂಸ್ಕಾರವನ್ನ ಕಲಿಸ್ತಾ ಇದ್ದಾರೆ. ಅಲ್ಲಿ ಹೋದಾಗ ಹೇಳ್ತಾರೆ, ನೋಡಿ ಮುಂದಿನ ಪೀಠಾಧಿಪತಿಗಳು ಸುತ್ತೂರಿಗೆ ಅಂತ. ಮೊನ್ನೆ ಮೊನ್ನೆ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಮುಂದಿನ ಪೀಠಾಧಿಪತಿಗಳನ್ನ ಮಾಡಿದ್ದಾರೆ. ಯಾಕೆಂದ್ರೆ ಯಾರು ಪೀಠಾಧಿಪತಿಯಾಗಿ ಬರ್ತಾರೆ ಅವರಿಗೆ ನಮ್ಮ ಸಮಾಜದ ಆಚಾರ ವಿಚಾರ ಸಂಸ್ಕೃತಿ ಯಾರು ಏನು ಅನ್ನೋದು ಗೊತ್ತಾಗ್ಬೇಕಲ್ಲ. ಮನುಷ್ಯ ಶಾಶ್ವತ ಅಲ್ಲ. ಆಗ್ಲೇ ಹೇಳಿದ್ರು ಆ ಡೀಡಲ್ಲಿ ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿದ್ರು. ವಿಲ್ ಬರೆದಿಟ್ಟು ಹೋಗ್ಬೋದು, ವಿಲ್ ಬರೆದಿಟ್ಟು ಹೋಗಿ ನಾಳೆ ಯಾರೋ ಬಂದು ಆ ಪೀಠದ ಮೇಲೆ ಕೂತ್ಕೊಂಡ್ರೆ ಅವ್ರಿಗೆ ಯಾರು ಗೌರವ ಕೊಡ್ತಾರೆ? ಅವ್ರಿಗೆ ಮಠದ ಬಗ್ಗೆ ಏನ್ ಗೊತ್ತಿರ್ತದೆ, ಮಠದ ಚಿಂತನೆ ಏನು, ಮಠದ ಕಾರ್ಯಕ್ರಮಗಳೇನು, ಮಠದ ಸದ್ಭಕ್ತರು ಯಾರು ಅಂತ ಗೊತ್ತಿಲ್ಲದೆ ಅಂತಾರವ್ರನ್ನ.
ಮಠಕ್ಕೆ ತಂದು ಕೂರಿಸಿದ್ರೆ ಪರಿಸ್ಥಿತಿ ಏನಾಗ್ತದೆ? ಒಂದು ಕಾಲದಲ್ಲಿ sirigere ಮಠ ಎಲ್ರಿಗೂ ಕೂಡ ಬುದ್ಧಿ ಹೇಳುವಂತ ಪರಿಸ್ಥಿತಿ ಇತ್ತು. ಎಲ್ಲರೂ ಕೂಡ ಬುದ್ಧಿ ಹೇಳ್ತಾರೆ. sirigere ಮಠ ಅಂದ್ರೆ ಅಯ್ಯೋ ಬಹಳ ಶಿಸ್ತು, ಬಹಳ ಸಂಯಮ, ಅವ್ರು ಹೇಳಿದ್ರೆ ಒಂದು ವೇದವಾಕ್ಯ ಅನ್ನುವಂಥ ಪರಿಪಾಠ ಇತ್ತು. ಇವತ್ತು ಬೇರೆಯವರು ಬಂದು ನಮಗೆ ಬುದ್ಧಿ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಬಂಧುಗಳೇ, ಈಗ ನಾವು ವಿದ್ಯಾಸಂಸ್ಥೆ ಬಗ್ಗೆ ಓಂಕಾರಪ್ಪನವರು ಒಂದು ಮಾತನ್ನು ಹೇಳಿದ್ರು, ಅದು ಒಪ್ಪಂತ ವಿಷಯ. ಯಾಕೆಂದ್ರೆ ಇವತ್ತು ನಮ್ಮ ರಾಣೆಬೆನ್ನೂರಿನಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ. ರಾಣೆಬೆನ್ನೂರಿಗೆ ಯಾರೋ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ ಹೋಗ್ತಾರೆ ಅಂದ್ರೆ ಯಾರೂ ಹೋಗಕ್ ತಯಾರಿಲ್ಲ. ಕಾಲೇಜ್ ಹಾಳು ಬಿದ್ದು ಹೋಗಿದೆ, ಅಲ್ಲಿ ಲೆಕ್ಚರ್ಸ್ ಇಲ್ಲ, ಯಾವುದೋ ಅಪಾಯಿಂಟ್ಮೆಂಟ್ ಇಲ್ಲ. ಅದೇ ರೀತಿ ಮೊನ್ನೆ ಬೀರೂರು ಕಡೂರಿನಲ್ಲಿ ಒಂದು ಸ್ಕೂಲನ್ನು ಫೋಟೋದಲ್ಲಿ ತೋರಿಸಿದ್ರು. ಇವತ್ತು ಈ ರೀತಿ ವಿದ್ಯಾಸಂಸ್ಥೆಗಳನ್ನ ಎಲ್ಲ ಕೂಡ ಹಾಳಾಗಿ ಹೋಗ್ತಾ ಇದ್ದಾವೆ. ಅದೇ ಬಿ ಜಿ ಎಸ್ ವಿದ್ಯಾಸಂಸ್ಥೆ ನೋಡಿ, ಬಾಲಗಂಗಾಧರ ವಿದ್ಯಾ ಸ್ವಾಮೀಜಿ ವಿದ್ಯಾಸಂಸ್ಥೆಗಳನ್ನ ನೋಡಿದ್ರೆ ಇವತ್ತು ಜಗದ್ವಿಖ್ಯಾತವಾದಂಥ ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಿದ್ದಾರೆ, ಎಂತೆಂಥ ವಿದ್ಯಾಸಂಸ್ಥೆಗಳನ್ನ ಕಟ್ಟಿದ್ದಾರೆ. ಇಡೀ ಒಕ್ಕಲಿಗರು ಏನೋ ಒಂದು ನಾಲ್ಕಾರು ಜಿಲ್ಲೆಗಳಲ್ಲಿ, ಎಂಟು ಜಿಲ್ಲೆಗಳಲ್ಲಿ ಇದ್ದಂಥವ್ರು ಇಡೀ ಕರ್ನಾಟಕದಾದ್ಯಂತ ಇವತ್ತು ಅವರ ವಿದ್ಯಾಸಂಸ್ಥೆಗಳನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ನಮ್ಮ ಹಿರಿಯ ಜಗದ್ಗುರುಗಳು ಶಿವಕುಮಾರ ಸ್ವಾಮಿಗಳು ಮಾಡಿ ಹೋದಂತ ವಿದ್ಯಾಸಂಸ್ಥೆಗಳು ಇವತ್ತು ಮುಚ್ಚಿ ಹೋಗ್ತಾ ಇದ್ದಾವೆ ಅಂದ್ರೆ, ಯಾವ ಒಂದು ಕಾಲಕ್ಕೆ ದುಗ್ಗಾಣಿ ಮಠವನ್ನ ದುಡಿಯೋ ಮಠಗಳನ್ನಾಗಿ ಮಾಡಿ ಗುರುವಿಗೆ ಅಂಜಿ ಶಿಷ್ಯಂದರು ನಡಿಬೇಕು, ಶಿಷ್ಯರಿಗೆ ಅಂಜಿ ಗುರು ನಡಿಬೇಕು ಅಂತೇಳಿ ಹಿರಿಯ ಜಗದ್ಗುರುಗಳು ಹೇಳಿದ್ರು. ಇವತ್ತು ಶಿಷ್ಯರುಗಳನ್ನ ಅಂಜಿಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನೇ ಸುಮಾರು ಸರಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿದ್ದೀನಿ ರಾಜಣ್ಣ ಅವರು, ನೋಡ್ರಿ ಅಲ್ಲಿ ವಾಟ್ಸಪ್ ಅಲ್ಲಿ ಕಾಮೆಂಟ್ ಮಾಡಿದ್ದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ, ದಯಮಾಡಿ ಕೇಸ್ ತಗೋಬೇಡಿ ಅಂತೇಳಿ ಪೊಲೀಸ್ ಆಫೀಸರ್ಗಳಿಗೆ ನಾವು ಹೇಳೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಕ್ತರನ್ನ ಹೆದರ್ಸಿ ಮುಷ್ಟಿಯಲ್ಲಿ ಇಟ್ಕೊಳಕ್ಕಾಗಲ್ಲ. ನೀರನ್ನ ಹೇಗೆ ಮುಷ್ಟಿಯಲ್ಲಿ ಹಿಡಿದು ಇಟ್ಕೊಳಕ್ಕಾಗಲ್ವೋ ಅದೇ ರೀತಿ ಭಕ್ತರನ್ನ ಹೆದರ್ಸಿ ಇಟ್ಕೊಳಕ್ಕಾಗಲ್ಲ. ಅವ್ರನ್ನ ಪ್ರೀತಿಯಿಂದ ಸಾಕಿದಾಗ ನಾವು ಅವ್ರನ್ನ ದೇವ್ರ ರೂಪದಲ್ಲಿ ನೋಡಿ ನಾವು ಅವ್ರ ಪಾದಕ್ಕೆ ಹೋಗಿ ನಮಸ್ಕಾರ ಮಾಡುವಂತ ಪದ್ಧತಿ ನಿರ್ಮಾಣ ಆಗ್ಬೇಕಾಗಿದೆ. ಈಗ ತಾನೇ ಶಿವಶಂಕರಪ್ಪನವ್ರು ಬಂದಾಗ ನಾವು ಕಾಲಿಗೆ ಎರಗಿದ್ವಿ. ಯಾಕೆಂದ್ರೆ ನಮ್ಮ ಅತ್ಯಂತ ಹಿರಿಯರು ಇವತ್ತು ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನ ಕೊಟ್ಟ ಕೊಟ್ಟಂತವ್ರು, ಅಂಥವ್ರ ಕಾಲಿಗೆ ನಾವು ಎರಗಿದ್ರೆ ಅವ್ರು ನಮಗೂ ಕೂಡ ಪುಣ್ಯ ಬರುತ್ತೆ ಅನ್ನುವಂಥ ಭಾವನೆ ಇವತ್ತು. ಆದ್ರೆ ಪರಿಸ್ಥಿತಿ ನಿರ್ಮಾಣ ಆಗಿ ಇವತ್ತು ಈ ಇವತ್ತು ನಿನ್ನೆ ಅಧ್ಯಕ್ಷರು ಒಂದು ಪತ್ರ ಬರೆದಿದ್ದಾರೆ, ವಾಟ್ಸಪ್ ಅಲ್ಲಿ ಬಂದಿದೆ ನೋಡಿದೆ. ಅಸಂತುಷ್ಟ ರಾಜಕಾರಣಿಗಳು ಗುಂಪುಗಾರಿಕೆಯನ್ನ ಮಾಡಿಕೊಂಡು ರೆಸಾರ್ಟ್ ರಾಜಕಾರಣ ಮಾಡಿದ ಹಾಗೆ ಇವರೆಲ್ಲ ಇವತ್ತು ನಾವು ರೆಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದೀವಿ ಅಂತ ಅವ್ರ ಪತ್ರದಲ್ಲಿ ಬರೆದಿದ್ದಾರೆ. ಇದು ರೆಸಾರ್ಟ್ ರಾಜಕಾರಣ ಆಯ್ತಪ್ಪ. ಈಗ ರಾಜಣ್ಣ ಅವ್ರು ಕೇಳಿದ್ರು, ನಾವು ಶಿವಶಂಕರಪ್ಪನವ್ರು ಕಟ್ಟಿಸ್ಕೊಟ್ಟಂತ sirigere ಸಂಸ್ಥಾನದ ಛತ್ರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಛತ್ರವನ್ನ ಕೊಡ್ಲಿಲ್ಲ ನೀವು, ಮತ್ತೆ ಇನ್ನೆಲ್ಲಿ ಮಾಡ್ಬೇಕು? ಬೀದಿಯಲ್ಲಿ ಮಾಡಕ್ಕಾಗತ್ತಾ? ಮರದ ಕೆಳಗೆ ಮಾಡಕ್ಕಾಗತ್ತಾ?
ಇವತ್ತು ಇಲ್ಲಿ ಮಾಡಿದಕ್ಕೆ ರೆಸಾರ್ಟ್ ರಾಜಕಾರಣ ಅಂತ ಹೇಳಿ ಈ ಸಮಾಜದ ಅಧ್ಯಕ್ಷರು ಅವ್ರು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಅವರು ಜನರ ಪ್ರೀತಿಯಿಂದ ಬಂದಂತವರಲ್ಲ, ಎಲೆಕ್ಟೆಡ್ ಅಲ್ಲ, ನಾಮಿನೇಟೆಡ್ ಅಧ್ಯಕ್ಷರು. ಆ ಅಧ್ಯಕ್ಷರಿಗೆ ಸಮಾಜದ ಬಗ್ಗೆ ಕಿಂಚಿತ್ತು ಕಳಕಳಿ ಇಲ್ಲ. ಇವತ್ತು ಅಂಥವ್ರು ಈ ಸಮ ಈ ಸಭೆಗೆ ಹೋಗಬೇಡಿ ಅಂತ, ಈ ಸಭೆಗೆ ಬಂದಂಥವ್ರು ಯಾರಾದ್ರೂ ಸಹ ಮಠದ ವಿರುದ್ಧ ದಂಗೆ ಹೇಳ್ಬೇಕು ಅಂತ ಯಾರಾದ್ರೂ ಬಂದಿದ್ದವ? ನಾವೆಲ್ಲ ಮಠದ ಗೌರವವನ್ನ ಕಾಯ್ಬೇಕು. ನಾವು ಬಿಡಿ, ನಾವು ಚಿಕ್ಕವರು, ನಮ್ಮ ಹಿರಿಯರು ಇಲ್ಲೆಲ್ಲ ದೊಡ್ಡ ದೊಡ್ಡ ಹಿರಿಯರು ಏನಿದ್ದಾರೆ ಅವರೆಲ್ಲ ಕಟ್ಟಿ ಬೆಳೆಸಿದಂಥ ಮಠಗಳು ಇವತ್ತು ನಮ್ಮ ಕಣ್ಣು ಮುಂದೆ ಹಾಳಾಗಿ ಹೋಗ್ತದೆ ಅನ್ನೋಂಥ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಸೇರುವಂಥ ಅವಶ್ಯಕತೆ. ಮತ್ತು ಇವತ್ತು ಈ ಹಿಂದೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿದ್ವಿ. ಈಗ ಎರಡು ಮೂರು ವರ್ಷದಿಂದ ನಾವೆಲ್ಲ ಕುತ್ಕೊಂಡು ಒಂದ್ ದಿವಸ ಸ್ವಾಮೀಜಿಯವರ ಹತ್ರ ಹೋಗಿದ್ವಿ, ಬಸವರಾಜ ಬೊಮ್ಮಾಯಿ ಅವರು ಕೂಡ ಬಂದಿದ್ರು. ಹೋದ್ರೆ ಸಾಯಂಕಾಲ ಎಲ್ಲ ರಾಜಣ್ಣವರು ತಾವು ಇದ್ರಿ, ರಾಜಣ್ಣವರು ಇದ್ರು, ಡಿ ಜಿ ಶಾಂತನಗೌಡರು ಇದ್ರು, ಎಲ್ಲ ಬಹಳಷ್ಟು ಜನ, ಚಂದ್ರಶೇಖರಪ್ಪನವರು ಎಲ್ಲರೂ ಕೂಡ ನಾವು ಹೋಗಿದ್ವಿ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಹೋದ್ರೆ ಬರೀ ಪಾಠ ಹೇಳ್ತಾರೆ, ಏ ಇದು ನೈಂಟಿ ಫೋರ್ತ್ ಇದು ತೆಗಿ, ಈ ಕಂಪ್ಯೂಟರ್ ಆನ್ ಮಾಡು, ಇದನ್ನ ಆನ್ ಮಾಡು, ಮಾಡಿಬಿಟ್ಟು ಉಪ್ಪಿಟ್ಟು ತಿನ್ನಿಸಿ ಕಳಿಸ್ಬಿಟ್ರು. ಇವತ್ತು ರಾಜಣ್ಣ ಬಂದ ತಕ್ಷಣ ಹೇಳಿದ್ರು, ಬಹಳ ಒಳ್ಳೆ ಊಟ ಮಾಡಿಸಿದ್ದೀನಿ ಅಂತ. ನಾವು ಅವತ್ತು ಉಪ್ಪಿಟ್ಟು ತಿಂದು ಬಂದು ಸುಮ್ಮನಾದ್ವಿ. ಇವತ್ತು ನಾವು ಎಲ್ಲರೂ ಊಟ ಮಾಡಿ ಹೋಗಿ ಸುಮ್ಮನಾಗೋದು ಬೇಡ. ಇವತ್ತು ಒಂದು ನಿರ್ಧಾರಕ್ಕೆ ಬರಲೇಬೇಕು. ಈಗ ಏನು ಎರಡೇ ಡಿಮ್ಯಾಂಡ್ ಏನಿದೆಪ್ಪ, ಬಹಳ ಏನೇನು ಇಲ್ಲ. ನಾ ಯಾರು ಮಠದ ಆಸ್ತಿ ಕೇಳ್ತಾ ಇಲ್ಲ, ನಮಗೆಲ್ಲ ದೇವ್ರು ಚೆನ್ನಾಗಿ ಕೊಟ್ಟಿದ್ದಾರೆ. ಮಠದ ಆಸ್ತಿ ತಿನ್ನೋರು ಬೇರೆ ಇದ್ದಾರೆ. ಆ ತಿನ್ನಂತವ್ರು ಏನಿದ್ದಾರೆ ಅವ್ರು ಬಾಲ ಬಡುಕರಾಗಿ ಇವರ ಹಿಂಬಾಲಕರಾಗಿ ಕೆಟ್ಟ ಕೆಟ್ಟ ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ನಮಗೆ ಬೇಕಾಗಿದ್ದು ಮಠ ಉಳಿಬೇಕು, ಸಮಾಜದ ಗೌರವ ಹೆಚ್ಚಾಗಬೇಕು. ಒಂದು ಎರಡೇ ಬೇಡಿಕೆ ಏನಪ್ಪಾ ಅಂದ್ರೆ, ಮೊದಲು ಪೀಠಾಧಿ ಮರಿಯನ್ನ ಮಾಡಿದ ತಕ್ಷಣ ಯಾರನ್ನ ಮಾಡ್ತೀರಿ ಮಾಡಿ, ಆ ಡೀಡ್ಗಳನ್ನ ಕ್ಯಾನ್ಸಲ್ ಮಾಡಿ, ಸಮಾಜದ ಹಿರಿಯರಿದ್ದಾರೆ ಅವ್ರನ್ನ ಇಟ್ಕೊಂಡು ಅದಕ್ಕೆ ಒಂದು ರೂಪುರೇಷೆಯನ್ನ ಕೊಟ್ಟು ಸಮಾಜವನ್ನ ಸರಿದಾರಿಗೆ ತರುವಂತ ಕೆಲಸ ಆಗ್ಬೇಕು ಅನ್ನಂತ ಕಳಕಳಿಯನ್ನ ವ್ಯಕ್ತಪಡಿಸಿ ಇವತ್ತು ತಾವೆಲ್ಲ ಬಹಳಷ್ಟು ಜನ ಸೇರಿದ್ದೀರಿ. ಈಗ ನನ್ನೂ ಕೂಡ ಮಠದಿಂದ ಹೊರಗೆ ಹಾಕಿದ್ರಪ್ಪ. ಒಂದು ವಿಚಾರ ಹೇಳಲೇಬೇಕು, ನಾ ಏನ್ ತಪ್ಪು ಮಾಡಿದ್ರೆ, ನಾನು chitradurga ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿದ್ದೆ, sirigere ಮಠ ಅಲ್ಲೇ ಬರ್ತದೆ. ಸಾಣೆಹಳ್ಳಿಯಲ್ಲಿ ಒಂದು ಸಮಾರಂಭ ಆಯ್ತು, ಸಮಯ ಒಂದು ಸಭೆ ಕರೆದಿದ್ರು ಸ್ವಾಮಿಗಳು. ಸಾಣೆಹಳ್ಳಿ ಸಮಾರಂಭಕ್ಕೆ ಹೋಗಿದ್ದೇ ದೊಡ್ಡ ಅಪರಾಧ ಆಯ್ತು ನನ್ಗೆ. ಅಲ್ಲಿಂದ ಮುಂದಿನ ಕಾರ್ಯಕ್ರಮಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಆದ್ರೂ ಕೂಡ ಕರೀಲಿಲ್ಲ ಅಂದ್ರೆ ಯಾವ ಮನೋಸ್ಥಿತಿಯನ್ನ ಇವರು ಇಟ್ಕೊಂಡಿದ್ದಾರೆ.
ಇವತ್ತು ಪಂಡಿತಾರಾಧ್ಯ ಫೋಟೋ ಹಾಕಿದ್ರೆ ಇವ್ರಿಗೆ ಸಿಟ್ಟು, ಇನ್ನೊಬ್ಬ ಸ್ವಾಮಿಗಳ ಫೋಟೋ ಹಾಕಿದ್ರೆ ಇವ್ರಿಗೆ ಸಿಟ್ಟು. ಆ ಫೋಟೋ ನೋಡಿದ ತಕ್ಷಣ ನಾ ಸಮಾರಂಭಕ್ಕೆ ಬರೋದಿಲ್ಲ, ಈ ಫೋಟೋ ನೋಡಿದ ತಕ್ಷಣ ಸಮಾರಂಭಕ್ಕೆ ಬರೋದಿಲ್ಲ. ಯಾವ ಮನಸ್ಥಿತಿ ಇದೆ ರೀ ಇಲ್ಲಿ? ಏನಕ್ಕಾಗಿ ಇಡೀ ಸಮಾಜವನ್ನ ಉತ್ತಂಗಕ್ಕೆ ಒಯ್ಬೇಕಾದಂತ ನೀವುಗಳು ಇವತ್ತು ಆ ಸ್ವಾಮಿಗಳಿಗೆ ಬೀಗ ಹಾಕಿ ಅವ್ರನ್ನು ಹೊರಗೆ ಹಾಕ್ತೀರಿ, ಇನ್ನೊಬ್ಬರ ಮೇಲೆ ಕೇಸ್ ಹಾಕಿಸ್ತೀರಿ. ಇವತ್ತು ಸಮಾಜದ ಗೌರವ, ಇವತ್ತು ನಮ್ಮ ಸಮಾಜದ ಬಂಧುಗಳಲ್ಲಿ ನಾನು ಒಂದು ವಿನಂತಿಯನ್ನ ಮಾಡ್ತೀನಿ. ವಾಟ್ಸಪ್ ಅಲ್ಲಿ ಮನಸ್ಸಿಗೆ ತಿಳಿದಂಗೆ ಕೆಟ್ಟ ಶಬ್ದಗಳನ್ನ ದಯಮಾಡಿ ಪ್ರಯೋಜನ ಮಾಡಬೇಡಿ. ಇವತ್ತು ನಿಮ್ಮ ನಿಮ್ಮಲ್ಲೇ ಇವರೊಂದಷ್ಟು ಹಾಕಿದ್ರೆ ನಾವೊಂದಷ್ಟು ಹಾಕ್ತೀವಿ, ಇದನ್ನ ನೋಡಿ ಅವ್ರಿಗೆ ಖುಷಿ ಆಗುತ್ತೆ, ಅದನ್ನ ನೋಡಿ ಇವತ್ತು ಖುಷಿ ಆಗುತ್ತೆ. ಆದ್ರೆ ನಾಳೆ ನಾವೆಲ್ಲ ಒಂದಾಗಿ ಬಂದಾಗ ಇವನ್ನೆಲ್ಲ ಇಟ್ಕೊಂಡು ಇನ್ನೊಂದು ಸಮಾಜದವ್ರು ನಮ್ಮ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ, ಕೆಟ್ಟದಾಗಿ ಮಾತಾಡ್ತಾರೆ. ಅದಕ್ಕೆ ಅದು ಯಾವುದು ಬೇಡ. ಏನೇ ಇದ್ರೆ ಚಿಂತನೆ, ಒಳ್ಳೆ ವಿಚಾರಗಳು ಇದ್ರೆ ಅದ್ರ ಬಗ್ಗೆ ನಾವು ಚಿಂತನೆ ಮಾಡೋಣ. ಒಳ್ಳೆ ಕಾರ್ಯಕ್ಕಾಗಿ ಎಲ್ಲರೂ ಕೂಡ ಕೈ ಜೋಡಿಸೋಣ ಅನ್ನುವಂಥ ಮಾತನ್ನ ಹೇಳಿ ಇವತ್ತಿನ ಈ ಸಂದರ್ಭದಲ್ಲಿ ನನ್ನನ್ನು ಕೂಡ ಆಹ್ವಾನಿಸಿದ್ದೀರಿ, ತಮಗೆಲ್ಲ ಕೂಡ ಧನ್ಯವಾದಗಳನ್ನು ತಿಳಿಸಿ ನಿಮ್ಮೊಂದಿಗೆ ನಾವಿರ್ತೇವೆ. ಯಾವುದೇ ಕಾರಣಕ್ಕೂ ಎಲ್ಲೂ ಹಿಂದೆ ಹೋಗಲ್ಲ. ಕೆಲವರು ಹಾಕಿದ್ದಾರೆ ವಾಟ್ಸಪ್ ಅಲ್ಲಿ, ಇವತ್ತೇನೋ ಫೋಟೋ ಹೊಡ್ಸ್ಕೊಂಡು ಹೋಗ್ಬಿಡ್ತಾರೆ ಹಾಗೆ ಹೀಗೆ ಅಂತ. ಯಾರು ನಾವು ಹಿಂದೆ ಹೋಗಲ್ಲ. ನೀವು ಈ ರಾಜಣ್ಣ, ನಮ್ಮ ಅಣಬೇರ್ ರಾಜಣ್ಣ ಹೇಳಿದಾಗೆ ತಕ್ಷಣ ಪೀಠಾಧಿಪತಿ ನೇಮಕ ಆಗಬೇಕು, ಮತ್ತೆ ಡೀಡ್ ಕ್ಯಾನ್ಸಲ್ ಆಗಬೇಕು. ಇಲ್ಲದೆ ಹೋದ್ರೆ ನಾವೆಲ್ಲ ಕೂಡ ಯಾವ ನಿರ್ಧಾರವನ್ನ ಸಮಾಜ ಕೈಗೊಳ್ತತೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇವೆ. ಜೈ ತರಳಬಾಳು.